ವೇದಿಕೆಗಳನ್ನು ಮದುಗಿದ್ದಾರೆ ಪ್ರೊಫೆಸರ್ ಬಿ ಕೆ ರವಿ ಕುಲಪತಿಗಳು ಕೊಪ್ಪಳ ವಿಶ್ವವಿದ್ಯಾಲಯ ಅವರಿಂದ ಒಂದೆರಡು ಮಾತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಕೊಪ್ಪಳ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ನಮ್ಮ ಕೊಪ್ಪಳ ವಿಶ್ವವಿದ್ಯಾಲಯದ ಕೆಲ ಜೊತೆಗೂಡಿ ನಡೀತಾ ಇರ್ತಕ್ಕಂಥ ಈ ಕೆ ಡಬ್ಲ್ಯೂ ಜೆ ಪ್ರಶಸ್ತಿ ಪ್ರದಾನ ಸಮಾರಂಭದ ಉದ್ಘಾಟನೆ ಮಾಡಿದಂಥ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶಿವರಾಜ್ ತಂಗಡ್ಗಿಯವರೇ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಂಥ ಶ್ರೀ ಕೆ ಪ್ರಭಾಕರ್ ಅವರೇ ಅಧ್ಯಕ್ಷತೆ ವಹಿಸಿರುವ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಶಿವಾನಂದ್ ತಗಡೂರವರೇ ಜಿಲ್ಲಾ ಅಧ್ಯಕ್ಷರಾದಂಥ ಹನುಮಂತ ಹಳ್ಳಿಕೇರಿಯವರೇ ಮಾಧ್ಯಮ ತಜ್ಞರು ಪುಸ್ತಕ ಕುರಿತು ಮಾತನಾಡಿದಂಥ ಜಿ ಎನ್ ಮೋಹನ್ ಅವರೇ ಈ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ರಾಘವೇಂದ್ರ ಹಿಟ್ನಾಳ್ ಅವರೇ ನಗರಸಭೆ ಅಧ್ಯಕ್ಷ ಆದಂಥ ಅಮ್ಜದ್ ಪಟೇಲ್ ಅವರೇ ಈ ರಾಜ್ಯದ ಕೆ ಯು ಡಬ್ಲ್ಯೂ ಜೆ ಪ್ರಧಾನ ಕಾರ್ಯದರ್ಶಿಗಳಂಥ ಲೋಕೇಶ್ ಅವರೇ ಎಲ್ಲ ಪದಾಧಿಕಾರಿ ಮಿತ್ರರೇ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರ ಅಣ್ಣ ತಮ್ಮಂದಿರ ಮತ್ತು ಅಕ್ಕ ತಂಗಿಯರು ಇವತ್ತು ಕೆ ಯು ಡಬ್ಲ್ಯೂ ಜೆ ದತ್ತಿನಿಧಿ ಪ್ರಶಸ್ತಿ ಪ್ರದಾನ ಸಮಾರಂಭ ಕೊಪ್ಪಳದಲ್ಲಿ ನಡೀತಾ ಇರತಕ್ಕಂಥದ್ದು ತುಂಬ ಐತಿಹಾಸಿಕ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ವಿಶೇಷವಾಗಿ ನಾನು ಕೂಡ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯತೆ ನಾನು ತಗೊಂಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತರಲ್ಲೇ ನಾನು ಚಿತ್ರದುರ್ಗ ಕಾರ್ಯನಿರತ ಪತ್ರಕರ್ತರ ಸಂಘದ ಜಂಟಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಕ್ಕಂಥ ಭಾಗ್ಯ ನನಗೂ ಸಿಕ್ಕಿತ್ತು ಹಾಗಾಗಿ ಇಷ್ಟು ವರ್ಷಗಳ ಈ ಪ್ರಯಾಣದಲ್ಲಿ ನಮ್ಮ ಶಿವಾನಂದ್ ತಗಡೂರವ್ರು ಅವರು ಬಂದ ನಂತರ ಹೊಸ ಕೆ ಯು ಡಬ್ಲ್ಯೂ ಜೆ ಬೆಂಗಳೂರು ಬಿಟ್ಟು ನಾಡಿನ ಬೇರೆ ಬೇರೆ ಭಾಗಗಳಿಗೆ ಸಂಚಾರ ಮಾಡಿ ನಮ್ಮ ಎಲ್ಲ ಪತ್ರಕರ್ತರನ್ನು ಒಂದುಗೂಡಿಸಿ ಅವರ ಕಷ್ಟ ಸುಗುಗಳನ್ನು ಅರಿತಕ್ಕಂತಹ ಈ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ವಶ ಎಲ್ಲ ಮಾಧ್ಯಮ ಬಂಧುಗಳು ನಮ್ಮೆಲ್ಲರ ಪರವಾಗಿ ಇಡೀ ಅವರ ತಂಡಕ್ಕೆ ಮತ್ತು ವಿಶ್ವಾನಂದ ಗೌಡವ್ರಿಗೆ ಹೃತ್ಪೂರ್ವ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಅದರಲ್ಲೂ ವಿಶೇಷವಾಗಿ ಅವ್ರು ಮಾಡಿದಂತಹ ದಾವಣಗೆರೆ ಸಮಾವೇಶ ಅದು ಬಹಳ ಅದ್ಭುತ ಸಮಾವೇಶ ಕಳೆದ ಬಾರಿ ಚಿತ್ರ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಾಯಣ್ಣ ಚಿತ್ರದುರ್ಗ ನಗರದಲ್ಲಿ ಸಾಯಿನಾಥ್ ಅವರು ಬಂದು ಕೂಡ ಭಾಳ ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸಿದರು ಹಾಗಾಗಿ ಇವತ್ತಿನ ಭಾಳ ಒಳ್ಳೆಯ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಈ ನಾಡಿನ ಎಲ್ಲ ಹಿರಿಯ ಪತ್ರಕರ್ತರಿಗೆ ಗೌರವಿಸ್ತಕ್ಕಂತಹ ಪ್ರಶಸ್ತಿಯನ್ನು ಕೊಡ್ತಕ್ಕಂತಹ ಈ ಕಾರ್ಯಕ್ರಮ ನಿಜಕ್ಕೂ ಕೂಡ ಮೆಚ್ಚಕ್ಕಂಥ ಕಾರ್ಯಕ್ರಮ ಹಾಗಾಗಿ ಈ ದತ್ತಿನಿಧಿ ಪ್ರಶಸ್ತಿಯನ್ನು ಪಡೆದಂಥ ಎಲ್ಲ ನನ್ನ ಬಂಧುಗಳಿಗೆ ಹೃತ್ಪೂರ್ವವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಏಕೆಂದರೆ ಮಾಧ್ಯಮದಲ್ಲಿ ನನಗೂ ಐದು ದಶಕಗಳ ಮಾಧ್ಯಮದ ಅನುಭವ ಮುಗಿದೋಯ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ಐವತ್ತನೇ ವರ್ಷ ನನ್ನ ಮಾಧ್ಯಮ ಒಂದು ಕಡೆ ಮಾಧ್ಯಮ ಕ್ಷೇತ್ರ ಮತ್ತೊಂದು ಕಡೆ ಮಾಧ್ಯಮ ಶಿಕ್ಷಣ ಈ ಮಾಧ್ಯಮ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಣೆ ಮಾಡಿದಂಥ ನಮ್ಮೆಲ್ಲ ಬಂಧುಗಳಿಗೆ ನೀವು ಒಳ್ಳೆಯ ಕೆಲಸ ಮಾಡಿದಾಗ ಯಾರು ಬೆನ್ ತಟ್ಟಲ್ಲ ಒಂದು ತಪ್ಪು ಮಾಡಿ ನೋಡಿರಿ ಇಡೀ ಜಗತ್ತೇ ನಿಮ್ಮ ಕಡೆ ಬೆರಳು ತೋರಿಸುತ್ತೆ ಇದು ಮಾಧ್ಯಮ ಕ್ಷೇತ್ರದ ಪರಿಸ್ಥಿತಿ ಹಾಗಾಗಿ ಇವತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಆಮೇಲೆ ಭಾರತದ ಅಭಿವೃದ್ಧಿಯಲ್ಲಿ ಈ ರಾಷ್ಟ್ರದ ಸಾಮಾಜಿಕ ಸ್ವಾಸ್ಥ್ಯವನ್ನು ಕಾಡೋ ಕಾಪಾಡೋದ್ರಲ್ಲಿ ಮಾಧ್ಯಮದ ಕೊಡುಗೆ ಅಪಾರವಾಗಿದೆ ಅದು ಎಲ್ಲರೂ ಒಂದತ್ರ ಒಂದು ಡೊಂಕ್ ಸಿಕ್ಬಿಟ್ರೆ ಅದನ್ನೇ ಇಟ್ಕೊಂಡು ಮಾಧ್ಯಮದ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಕ್ಕಂತಹ ಪರಿಸ್ಥಿತಿ ಇದೆ ಭಾಳ ಜನಕ್ಕೆ ಹಾಗಾಗಿ ಮಾಧ್ಯಮ ಮಿತ್ರರನ್ನು ಅವರ ಕೊಡುಗೆಯನ್ನು ನಾವು ಇವತ್ತು ಗುರ್ಸಿ ಕೆ ಜಿ ಅವರು ಕೊಡ್ತಾ ಇರ್ತಕ್ಕಂತಹ ಈ ಎಲ್ಲ ಪ್ರಶಸ್ತಿಗಳು ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತೇನೆ ಅದರ ಜೊತೆಗೆ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಈ ನಾಡಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಮೇಲೆ ಮೇಲೆ ಅದು ಕೆ ವಿ ಪ್ರಭಾಕರ್ ಅವರು ಮಾಧ್ಯಮ ಸಲಹೆಗಾರಾದ ಮೇಲೆ ಅನೇಕ ಒಳ್ಳೆ ಕಾರ್ಯಕ್ರಮಗಳಾದವು ಸನ್ಮಾನ್ಯ ಸಿದ್ದರಾಮಯ್ಯವರ ಕಳೆದ ಅವಧಿ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲೂ ಕೂಡ ಮಾನ್ಯ ಮಾಧ್ಯಮ ಮಿತ್ರರಿಗೆ ಅನೇಕ ಯೋಜನೆಗಳು ಬಂದವು ಈಗಿನ ಬಜೆಟಲ್ಲಿ ಕೂಡ ಆಗಿದೆ ಹಾಗಾಗಿ ನಮ್ಮ ಕನ್ನಡ ಪತ್ರಿಕೋದ್ಯಮದ ಕನ್ನಡ ಮಾಧ್ಯಮ ಕ್ಷೇತ್ರದ ಅದರ ಉಳಿವಿಗೋಸ್ಕರ ಅದರ ಅಭಿವೃದ್ಧಿಗೋಸ್ಕರ ಸರ್ಕಾರ ಕ್ರಮ ಕೈಗೊಳ್ತಕ್ಕಂಥ ಕ್ರಮವನ್ನು ನಿಜಕ್ಕೂ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕು ಬಟ್ ಇನ್ನೂ ಸಾಲದು ಇನ್ನು ಕೂಡ ಕನ್ನಡ ಮಾಧ್ಯಮ ಕ್ಷೇತ್ರವನ್ನು ಇನ್ನೂ ಹೆಚ್ಚು ಕೆ ಯು ಡಬ್ಲ್ಯೂ ಜೆ ಅದು ಒಂದು ವಿಶೇಷ ಏನಪ್ಪ ಅಂದರೆ ನಾವು ಅಕಾಡೆಮಿಷಿಯನ್ಸ್ ಕೂಡ ನೀವು ನಮ್ಮನ್ನು ಜೊತೆಗೆ ಸೇರಿಸ್ಕೊಂಡು ಹೋಗ್ತಾ ಇದ್ದೀರಿ ಅದು ಬಹಳ ಮಹತ್ವಪೂರ್ಣವಾದಂಥ ಒಂದು ನಿರ್ಧಾರ ಅಂತ ನಾನು ಭಾವಿಸ್ತೇನೆ ಹಳೆ ಕಾಲದಲ್ಲಿ ಕೆ ಡಬ್ಲ್ಯೂ ಜೆ ಅಂದರೆ ಬರೀ ಮಾಧ್ಯಮದ ವೃತ್ತಿಪರರು ಮಾತ್ರ ಬರ್ತಾ ಇದ್ರು ಆದರೆ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಮಾಧ್ಯಮ ಅಧ್ಯಾಪಕರನ್ನ ಅವ್ರನ್ನೂ ಕೂಡ ಗುರುತಿಸಿ ನಮ್ಮ ಎಲ್ಲ ಮಾಧ್ಯಮ ವಿದ್ಯಾರ್ಥಿಗಳನ್ನು ಒಳಗೊಂಡಂತೆ ನೀವು ಕಾರ್ಯಕ್ರಮ ರೂಪಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಭಾಳ ಮೆಚ್ಚಕ್ಕಂಥ ವಿಷಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನೂ ಕೂಡ ಕನ್ನಡ ಮಾಧ್ಯಮದ ಬೆಳವಣಿಗೆ ಆಗಬೇಕಾಗಿದೆ ಕನ್ನಡ ಪತ್ರಿಕೋದ್ಯಮದ ಬೆಳವಣಿಗೆ ಆಗಬೇಕಾಗಿದೆ ಇನ್ನು ನಿಜವಾಗ್ಲೂ ಕನ್ನಡ ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪತ್ರಕರ್ತರ ಅವರ ಸಾಮಾಜಿಕ ಸ್ಥಿತಿಗತಿ ಇನ್ನೂ ಕೂಡ ಅಭಿವೃದ್ಧಿ ದತ್ತ ತೆಗೆದುಕೊಂಡು ಹೋಗ್ತಕ್ಕಂಥ ಅನಿವಾರ್ಯತೆ ಇದೆ ಅಂತ ನಾನು ಭಾವಿಸ್ತೇನೆ ಈ ವೇದಿಕೆ ಮೂಲಕ ನಾನು ಎಲ್ಲ ನಮ್ಮ ಗಣ್ಯರನ್ನು ಮತ್ತು ವಿಶೇಷವಾಗಿ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರ ಗಮನಕ್ಕೆ ಒಂದು ವಿಷಯವನ್ನು ತರ್ತೇನೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಬಹುಶಃ ಪತ್ ಕರ್ನಾಟಕದ ಪತ್ರಕರ್ತರ ಸಾಮಾಜಿಕ ಶೈಕ್ಷಣಿಕ ಮತ್ತು ಆರ್ಥಿಕ ಒಂದು ಸಮೀಕ್ಷೆ ಆಗಿಲ್ಲ ನಾವು ಈ ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ನಾವು ಒಂದು ಯೋಜನೆಯನ್ನು ತಯಾರು ಮಾಡಿ ಕರ್ನಾಟಕ ರಾಜ್ಯದ ಎಲ್ಲ ಮಾಧ್ಯಮ ಮಿತ್ರರ ಸಾಮಾಜಿಕ ಸ್ಥಿತಿಗತಿ ಏನಿದೆ ಪತ್ರಕರ್ತರ ಸಮಸ್ಯೆ ಏನಿದೆ ವಿದ್ಯುನ್ಮಾನ ಮಾಧ್ಯಮದ ಪರಿಸ್ಥಿತಿ ಏನಿದೆ ಅವರ ಆರ್ಥಿಕ ಸ್ಥಿತಿಗತಿ ಏನಿದೆ ಸಾಮಾಜಿಕ ಸಮಸ್ಯೆಗಳೇನಿದೆ ಎನ್ನುವಂಥ ವೈಜ್ಞಾನಿಕ ಅಧ್ಯಯನವನ್ನು ಮಾಡಿ ಒಂದು ಸಮೀಕ್ಷೆಯನ್ನು ಮಾಡುವುದರ ಮೂಲಕ ಬಹುಶಃ ನಾವು ಮಾಧ್ಯಮ ಮಿತ್ರರ ರಕ್ಷಣೆಗೆ ಬರ್ತಕ್ಕಂಥ ಅನಿವಾರ್ಯತೆ ಇದೆ ನಾವು ವಿಶ್ವವಿದ್ಯಾಲಯದ ಪರವಾಗಿ ನಾನು ತಯಾರಿದ್ದೇನೆ ಯೋಜನೆ ನಮ್ಮ ಹತ್ರ ತಯಾರಿದೆ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವ್ರಿಗೆ ಪ್ರಭಾಕರ್ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೇನೆ ನಾನೇ ಬಂದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ನಾನು ಪ್ರೆಸೆಂಟ್ ಮಾಡ್ತೇನೆ ನೀವು ಸಾಮಾಜಿಕ ಆರ್ಥಿಕ ಒಂದು ಸಮೀಕ್ಷೆಯನ್ನು ಪತ್ರಕರ್ತರ ಬಗ್ಗೆ ಮಾಡಿ ಸಾಮಾಜಿಕ ಸ್ಥಿತಿಗತಿಯ ಒಂದು ವರದಿಯನ್ನು ತಗೊಂಡು ಅವರ ಅಭ್ಯುದಯಕ್ಕೆ ಒಂದು ಇನ್ನೂ ಅಡಿಪಾಯವನ್ನು ಹಾಕ್ತಕ್ಕಂಥ ಕೆಲಸವನ್ನು ಕೆ ಯುಡಬ್ಲ್ಯೂ ಜೆ ಕಾರ್ಯನಿರ್ತ ಪತ್ರಕರ್ತ ಸಂಘದ ನೇತೃತ್ವವನ್ನು ವಹಿಸಬೇಕು ಅನ್ನುವಂಥ ಮನವಿಯನ್ನು ಮಾಡ್ತಾ ಮತ್ತೊಮ್ಮೆ ನಮ್ಮ ಕೊಪ್ಪಳ ವಿಶ್ವವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಅಧ್ಯಾಪಕ ಮಿತ್ರ ಎಲ್ಲರೂ ಕೂಡ ಇವತ್ತೊಂದು ಎಲ್ಲ ನಮ್ಮ ಮಾ ಪತ್ರಕರ್ತ ಬಂಧುಗಳ ಜೊತೆಗಿದ್ದಾವೆ ಹಾಗಾಗಿ ನಮ್ಮನ್ನು ಜೊತೆಗೆ ಸೇರಿಸ್ಕೊಂಡು ಎಲ್ಲರ ಜೊತೆಗೆ ಈ ಕಾರ್ಯಕ್ರಮವನ್ನು ಅದು ಕೊಪ್ಪಳದಲ್ಲೇ ಆಗಬೇಕು ಅನ್ನುವಂಥ ಭಾಳ ಅಭಿಲಾಷೆ ಇತ್ತು ಅದರ ಜೊತೆಗೆ ಈ ಇಷ್ಟೊಂದು ಚೆನ್ನಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಬಂಧುಗಳಿಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮೆಲ್ಲರಿಗೂ ಶುಭವಾಗಲಿ ಯಾರೂ ಊಟನೇ ಮಾಡಿಲ್ಲ ಪಾಪ ನಮ್ಮ ಸನ್ಮಾನ್ಯ ಸಚಿವರು ಮತ್ತು ನಮ್ಮ ರಾಗಣ್ಣ ಪ್ರಭಾಕರ್ ಅವರು ಯಾರೂ ಊಟನೇ ಮಾಡಿಲ್ಲ ಪಾಪ ಇನ್ನೂ ಹಸ್ಕೊಂಡು ಈ ಕಾರ್ಯಕ್ರಮದಲ್ಲಿ ಆದಷ್ಟು ಬೇಗ ಈ ಕಾರ್ಯಕ್ರಮ ಮುಗಿಸಿ ಎಲ್ಲ ಪ್ರಶಸ್ತಿ ವಿಜೇತರಿಗೆ ಪ್ರಶಸ್ತಿಗಳನ್ನು ನೀಡಿ ಅವರಿನ್ನು ನಿರ್ಗಮಿಸಬೇಕಾಗಿದೆ ಹಾಗಾಗಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ ನಾನು आत्ममो से नमस्कार